ಟಿಬೆಟ್ನ ಪಶ್ಚಿಮ ಭಾಗದಲ್ಲಿರುವ ಕೈಲಾಸ ಪರ್ವತವು ತನ್ನ ನಿಗೂಢವಾದ ರಹಸ್ಯಗಳಿಂದ ಕೂಡಿದೆ. ಬಹು ಧರ್ಮಗಳಿಗೆ ಪವಿತ್ರವಾದ ಮತ್ತು ಪುರಾತನ ಸಿದ್ಧಾಂತದಲ್ಲಿ ಮುಳುಗಿರುವ ಈ ಎತ್ತರದ ಶಿಖರವು ಮಹಾಶಿವನ ವಾಸಸ್ಥಾನ ಎಂದು ನಂಬಲಾಗಿದೆ. ಇಲ್ಲಿ ನಡೆಯುವ ಅನೇಕ ರಹಸ್ಯಗಳು ಇಂದಿಗೂ ಬಗೆಹರಿಸಲಾಗದ ಹಾಗೂ ಮಾನವನಿಗೆ ಅಚ್ಚರಿಗೊಳಿಸುವಂತಹ ವಿಷಯಗಳಾಗಿವೆ. ಈ ಬೆಟ್ಟವನ್ನು ಹತ್ತಿದರೆ ವಯಸ್ಸು ಬೇಗ ಕಳೆದಂತೆ ಅನುಭವವಾಗುತ್ತದೆ ಎಂದು ಅನುಭವಿಗಳು ವಿವರಿಸುತ್ತಾರೆ. ಅಷ್ಟಕ್ಕೂ ಈ ಕೈಲಾಸ ಪರ್ವತದ ರಹಸ್ಯವೇನು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ಟಿಬೆಟಿಯನ್ನರ ಪ್ರಕಾರ ಬೌದ್ಧಧರ್ಮದಲ್ಲಿ ಕೈಲಾಸ ಪರ್ವತವು ಆಳವಾದ ಮತ್ತು ವಿಶಿಷ್ಟವಾದ ಪ್ರಾಮುಖ್ಯತೆಯನ್ನು ಹೊಂದಿದೆ. ವಿಶೇಷವಾಗಿ ಪರ್ವತವನ್ನು ಬ್ರಹ್ಮಾಂಡದ ಹೃದಯ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದ ಶಿವಪುರಾಣ, ಸ್ಕಂದ ಪುರಾಣ, ಮತ್ಸ್ಯ ಪುರಾಣ ಹೀಗೆ ಅನೇಕ ಪುರಾಣ ಪಠ್ಯಗಳಲ್ಲಿ ಟಿಬೆಟ್ನಲ್ಲಿರುವ ಕೈಲಾಸ ಅಥವಾ ಕೈಲಾಸ ಪರ್ವತದ ಉಲ್ಲೇಖವಿದೆ. ಕೆಲವು ಪುರಾಣಗಳಲ್ಲಿರುವ ಕೈಲಾಸ ಖಂಡ ಎಂಬ ಅಧ್ಯಾಯದಲ್ಲಿ ಕೈಲಾಸ ಪರ್ವತದ ಮಹಿಮೆ ಮತ್ತು ಪವಾಡಗಳನ್ನು ವರ್ಣಿಸಲಾಗಿದೆ. ಹಿಂದೂ ಶ್ರದ್ಧಾಗಳ ನಂಬಿಕೆಯ ಪ್ರಕಾರ ಲಯಕರ್ತನಾದ ಪರಶಿವನ ಆವಾಸ ಸ್ಥಾನ ಕೈಲಾಸ. ಇಲ್ಲಿ ಶಿವದೇವರು ತನ್ನ ಕುಟುಂಬ ಮತ್ತು ಇತರ ದೇವ ದೇವತೆಗಳೊಂದಿಗೆ ನೆಲೆಸಿದ್ದಾರೆ ಎಂದು ಹೇಳಲಾಗಿದೆ. ಕೈಲಾಸ ಮಾನಸ ಸರೋವರ ಯಾತ್ರೆ ಸಂದರ್ಭದಲ್ಲಿ ಯಾತ್ರಿಕರು ಇದೇ ಕೈಲಾಸ ಪರ್ವತಕ್ಕೆ ಪ್ರದಕ್ಷಿಣೆ ಬರುತ್ತಾರೆ. ಈ ಪರ್ವತವನ್ನು ಏರಲು ಮನುಷ್ಯ ಪ್ರಯತ್ನಿಸಿದ್ದನಾದರೂ ಅದು ಫಲ ಕಂಡಿಲ್ಲ. ಕೈಲಾಸ ಪರ್ವತವು ಅನೇಕ ರಹಸ್ಯಗಳನ್ನು ಹೊಂದಿದೆ. ಪುರಾಣಗಳ ಪ್ರಕಾರ ಈ ಪರ್ವತದ ಬಳಿ ಪ್ರಾಚೀನ ಕುಬೇರ ನಗರವಿದೆ. ತನ್ನ ಜೀವಿತಾವಧಿಯಲ್ಲಿ ಒಳ್ಳೆಯ ಮತ್ತು ಸದ್ಗುಣಗಳನ್ನು ಮಾಡುವ ವ್ಯಕ್ತಿಯ ಸಾವಿನ ಬಳಿಕ ಆತ ಆಕೆಯ ಆತ್ಮವು ಕೈಲಾಸ ಪರ್ವತದಲ್ಲಿ ನೆಲೆಯಾಗುವುದೆಂಬ ನಂಬಿಕೆಯಿದೆ. ಹಿಂದೂ ನಂಬಿಕೆಗಳ ಪ್ರಕಾರ ಶಿವನು ಇನ್ನೂ ತನ್ನ ಕುಟುಂಬದೊಂದಿಗೆ ಕೈಲಾಸ ಪರ್ವತದಲ್ಲಿ ನೆಲೆಸಿದ್ದಾನೆ. ಅವರ ಜೊತೆಗೆ ಅನೇಕ ದೇವತೆಗಳು ಮತ್ತು ಋಷಿಗಳು ಸಹ ಅಲ್ಲಿ ನೆಲೆಸಿದ್ದಾರೆ. ಇಲ್ಲಿಗೆ ಜನಸಾಮಾನ್ಯರು ಹೋಗುವಂತಿಲ್ಲ. ಕೈಲಾಸ ಪರ್ವತವನ್ನು ಹತ್ತಲು ವಿಶೇಷ ಸಾಧನೆಯ ಅಗತ್ಯವಿದೆ. ಯಾವ ಪಾಪವನ್ನು ಮಾಡದ ವ್ಯಕ್ತಿ ಮಾತ್ರ ಈ ಪರ್ವತವನ್ನು ಜೀವಂತವಾಗಿ ಏರಲು ಸಾಧ್ಯ ಎಂಬುದು ನಂಬಿಕೆ. ಅನೇಕ ಪರ್ವತಾರೋಹಿಗಳು ಕೈಲಾಸ ಪರ್ವತವನ್ನು ಏರಲು ಪ್ರಯತ್ನಿಸಿದರು, ಆದರೆ ಯಶಸ್ವಿಯಾಗಲಿಲ್ಲ. ಭೂಮಿಯ ಒಂದು ಬದಿಯಲ್ಲಿ ಉತ್ತರ ಧ್ರುವ ಮತ್ತು ಇನ್ನೊಂದು ಬದಿಯಲ್ಲಿ ದಕ್ಷಿಣ ಧ್ರುವವಿದೆ. ಹಿಮಾಲಯವು ಇವೆರಡರ ನಡುವೆ ಇದೆ. ಇದರ ಕೇಂದ್ರ ಬಿಂದುವು ಕೈಲಾಸ ಪರ್ವತ. ವಿಜ್ಞಾನಿಗಳು ಕೈಲಾಸ ಪರ್ವತವನ್ನು ಭೂಮಿಯ ಕೇಂದ್ರವೆಂದು ಪರಿಗಣಿಸಿದ್ದಾರೆ. ಧಾರ್ಮಿಕ ದೃಷ್ಟಿಕೋನದಿಂದ ಕೈಲಾಸ ಪರ್ವತವು ಪ್ರಪಂಚದ ನಾಲ್ಕು ಪ್ರಮುಖ ಧರ್ಮಗಳಾದ ಹಿಂದೂ, ಜೈನ, ಬೌದ್ಧ ಮತ್ತು ಸಿಖ್ ಶ್ರದ್ಧಾ ಕೇಂದ್ರವಾಗಿದೆ. ಜೈನ ಧರ್ಮದಲ್ಲಿ ಈ ಪ್ರದೇಶವನ್ನು ಅಷ್ಟಪದ ಎಂದು ಕರೆಯಲಾಗುತ್ತದೆ. ಇಲ್ಲಿಂದಲೇ ಮೊದಲ ತೀರ್ಥಂಕರನಾದ ಋಷಭದೇವನು ಮೋಕ್ಷವನ್ನು ಪಡೆದನು.
ಅದೇ ಸಮಯದಲ್ಲಿ ಬೌದ್ಧ ಧರ್ಮದ ಅನುಯಾಯಿಗಳು ಇದನ್ನು ಬುದ್ಧನ ವಾಸಸ್ಥಾನವೆಂದು ಪರಿಗಣಿಸುತ್ತಾರೆ. ಬುದ್ಧನ ಡೆಮ್ಚೌಕ್ ರೂಪವು ಕೈಲಾಸ ಪರ್ವತದಲ್ಲೇ ನಿರ್ವಾಣವನ್ನು ಪಡೆದುಕೊಂಡಿತು. ಹಿಂದೂ ಧರ್ಮದ ಪ್ರಕಾರ ಪರಶಿವನು ಕೈಲಾಸ ಪರ್ವತದ ಶಿಖರದ ಮೇಲೆ ಹಿಮವಂತನ ಪುತ್ರಿ ಪಾರ್ವತಿಯೊಂದಿಗೆ ನೆಲೆಸಿರುವನು. ಶಿವನು ಇಲ್ಲಿ ಸದಾ ಧ್ಯಾನಮಗ್ನನಾಗಿರುತ್ತಾನೆ. ಅಲ್ಲದೆ ಧನಾಧಿಪತಿ ಕುಬೇರನ ನೆಲೆಯೂ ಸಹ ಕೈಲಾಸ ಪರ್ವತದ ಸನಿಹದಲ್ಲಿಯೇ ಎಂದು ಹೇಳಲಾಗುತ್ತದೆ. ಹಿಂದೂ ಧರ್ಮದ ಅನೇಕ ಶಾಖೆಗಳು ಕೈಲಾಸ ಪರ್ವತವನ್ನು ಸ್ವರ್ಗ, ಆತ್ಮದ ಅಂತಿಮ ನೆಲೆ ಮತ್ತು ವಿಶ್ವದ ಪರಮೋನ್ನತ ಆಧ್ಯಾತ್ಮಿಕ ಕೇಂದ್ರವೆಂದು ಪರಿಗಣಿಸುತ್ತವೆ. ವಿಷ್ಣು ಪುರಾಣದ ಪ್ರಕಾರ ಕೈಲಾಸ ಪರ್ವತವು ಜಗತ್ತಿನ ಕೇಂದ್ರ ಮತ್ತು ಅದರ ನಾಲ್ಕು ಮುಖಗಳು ಸ್ಫಟಿಕ, ಪದ್ಮರಾಗ, ಸ್ವರ್ಣ ಮತ್ತು ನೀಲವೈಡೂರ್ಯದಿಂದ ಮಾಡಲ್ಪಟ್ಟಿವೆ. ಕೈಲಾಸ ಪರ್ವತವು ಜಗತ್ತಿನ ಆಧಾರಸ್ತಂಭ. ಅದು ವಿಶ್ವಮಂಡಲದ ಕೇಂದ್ರವಾಗಿದ್ದು ಪದ್ಮಾಕೃತಿಯಲ್ಲಿ ಹಬ್ಬಿರುವ ಆರು ಪರ್ವತ ಶ್ರೇಣಿಗಳ ಕೇಂದ್ರ ಸ್ಥಾನದಲ್ಲಿದೆ. ಕೈಲಾಸ ಪರ್ವತದಿಂದ ಹೊರಗಡೆ ಹರಿಯುವ ನಾಲ್ಕು ನದಿಗಳು ನಾಲ್ಕು ದಿಕ್ಕಿನಲ್ಲಿ ಪ್ರವಹಿಸಿ ಜಗತ್ತನ್ನು ನಾಲ್ಕು ಪ್ರದೇಶಗಳನ್ನಾಗಿ ವಿಭಜಿಸಿವೆ. ಜಗತ್ತಿನ ಅತ್ಯಂತ ದೊಡ್ಡ ಮತ್ತು ಅತಿ ಪ್ರಮುಖ ಶಿಲೆಯಲ್ಲಿ ಕೊರೆದು ಮಾಡಿರುವ ದೇವಾಲಯವೆಂದರೆ ಎಲ್ಲೋರಾದ ಕೈಲಾಸ ದೇಗುಲ. ಇದಕ್ಕೆ ಕೈಲಾಸ ಪರ್ವತವೇ ಸ್ಫೂರ್ತಿ. ಈ ದೇವಸ್ಥಾನದ ಅನೇಕ ಶಿಲ್ಪಗಳು ಶಿವಪಾರ್ವತಿಯರಿಗೆ ಸಂಬಂಧಿಸಿದ ಘಟನಾವಳಿಗಳನ್ನು ತೋರಿಸುತ್ತವೆ. ಇವುಗಳ ಪೈಕಿ ರಾವಣನು ಕೈಲಾಸ ಪರ್ವತವನ್ನು ಬುಡಸಮೇತ ಕೀಳಲು ನಡೆಸಿದ ಪ್ರಯತ್ನವೂ ಒಂದು. ಬೌದ್ಧರು ಕೈಲಾಸ ಪರ್ವತವು ಪರಮೋನ್ನತ ಆತ್ಮಾನಂದವನ್ನು ಪ್ರತಿನಿಧಿಸುವ ಡೆಮ್ಚೋಕ್ ಬುದ್ಧನ ನೆಲೆಯೆಂದು ನಂಬುತ್ತಾರೆ. ತಾಂತ್ರಿಕ ಬೌದ್ಧ ಧರ್ಮದ ಮುಂದಾಳಾಗಿದ್ದ ಮಿಲರೇಪನು ಬಾನ್ ಧರ್ಮದ ನಾಯಕನಾಗಿದ್ದ ನಾರೋ ಬೊಂಚುಂಗ್ನಿಗೆ ಸವಾಲೆಸೆಯಲು ಟಿಬೆಟ್ಗೆ ಆಗಮಿಸಿದನು. ಈರ್ವರ ಮಧ್ಯೆ ಮಾಯಮಂತ್ರಗಳ ತೀವ್ರ ಕದನ ನಡೆದು ಯಾರೂ ಜಯ ಸಾಧಿಸಲಾಗಲಿಲ್ಲ. ಕೊನೆಗೆ ಇಬ್ಬರಲ್ಲಿ ಯಾರು ಕೈಲಾಸ ಪರ್ವತದ ಶಿಖರವನ್ನು ಹೆಚ್ಚು ವೇಗವಾಗಿ ತಲುಪುವರೋ ಅವರೇ ವಿಜಯಿಯಾಗುವರೆಂದು ತೀರ್ಮಾನಿಸಲಾಯಿತು. ನಾರೋ ಬೊಂಚುಂಗ್ ಮಾಯಾಪಾತ್ರೆಯೊಂದರ ಮೇಲೆ ಕುಳಿತು ಶಿಖರದತ್ತ ಧಾವಿಸತೊಡಗಿದರೆ ಮಿಲರೇಪನು ಮೌನವಾಗಿ ಕುಳಿತು ಧ್ಯಾನಮಗ್ನನಾದನು. ಆದರೆ ನಾರೋ ಬೊಂಚುಂಗ್ ಇನ್ನೇನು ಶಿಖರವನ್ನು ಮುಟ್ಟಬೇಕೆನ್ನುವಷ್ಟರಲ್ಲಿ ಮಿಲರೇಪನು ಎದ್ದು ಸೂರ್ಯಕಿರಣಗಳ ಮೇಲೇರಿ ಶಿಖರವನ್ನು ಮೊದಲು ತಲುಪಿ ಸ್ಪರ್ಧೆಯಲ್ಲಿ ವಿಜಯಿಯಾದನು. ಈತನಿಂದ ಟಿಬೆಟ್ಗೆ ತಾಂತ್ರಿಕ ಬೌದ್ಧ ಧರ್ಮವು ಆಗಮಿಸಿತೆಂದು ನಂಬಿಕೆ. ಕೈಲಾಸ ಪರ್ವತವನ್ನು ಅಷ್ಟಪಾದವೆಂದು ಕರೆಯುವ ಜೈನರು ತಮ್ಮ ಧರ್ಮದ ಮೂಲಪುರುಷ, ವರ್ತಮಾನ ಕಾಲದ ಇಪ್ಪತ್ನಾಲ್ಕನೇ ತೀರ್ಥಂಕರರಲ್ಲಿ ಮೊದಲನೆಯವನಾದ ಋಷಭದೇವನು ಈ ಸ್ಥಳದಲ್ಲಿ ನಿರ್ವಾಣ ಹೊಂದಿದನೆಂದು ನಂಬುವರು. ಕೈಲಾಸ ಪರ್ವತದ ಎತ್ತರ ಸುಮಾರು ಆರು ಆರು ನೂರು ಮೀಟರ್. ಆದಾಗ್ಯೂ ಮೌಂಟ್ ಎವರೆಸ್ಟ್ ಎತ್ತರ ಎಂಟು ಎಂಟುನೂರ ನಲವತ್ತೊಂಬತ್ತು ಮೀಟರ್ಗೆ ಹೋಲಿಸಿದರೆ ಕಡಿಮೆ ಎತ್ತರದ್ದು. ಅನೇಕ ಜನರು ಮೌಂಟ್ ಎವರೆಸ್ಟ್ ಅನ್ನು ಏರಿದ್ದಾರೆ. ಆದರೆ ಎತ್ತರದಲ್ಲಿ ಕಡಿಮೆ ಇದ್ದರೂ ಕೈಲಾಸ ಪರ್ವತದ ಶಿಖರವನ್ನು ಒಬ್ಬರು ಬಿಟ್ಟರೆ ಯಾರೂ ಏರಲು ಸಾಧ್ಯವಾಗಲಿಲ್ಲ ಮತ್ತು ಇಂದಿಗೂ ಅದನ್ನು ಜಯಿಸಲು ಸಾಧ್ಯವಾಗಿಲ್ಲ.
ಪರ್ವತದ ಶಿಖರವನ್ನು ಒಬ್ಬ ಏರಿ ಇಳಿದದ್ದು ಬಿಟ್ಟರೆ ಬೇರಾರೂ ಏರುವುದು ಸಾಧ್ಯವಾಗಲಿಲ್ಲ. ಈಗ ಕೈಲಾಸ ಪರ್ವತದ ಶಿಖರವನ್ನು ಹತ್ತುವುದನ್ನು ನಿಷೇಧಿಸಲಾಗಿದೆ. ಕೈಲಾಸ ಪರ್ವತದ ಧಾರ್ಮಿಕ ನಂಬಿಕೆಗಳನ್ನು ಪರಿಗಣಿಸಿ ಚೀನಾ ಸರ್ಕಾರ ಅದನ್ನು ಹತ್ತುವುದನ್ನು ನಿಷೇಧಿಸಿದೆ. ಆದರೆ ಹನ್ನೊಂದನೇ ಶತಮಾನದ ಬೌದ್ಧ ಸನ್ಯಾಸಿ ಯೋಗಿ ಮಿಲರೆಪ ಅವರು ಕೈಲಾಸ ಪರ್ವತವನ್ನು ಏರಿದ್ದರು. ಈ ಪರ್ವತದ ಶಿಖರವನ್ನು ತಲುಪಿದ ನಂತರ ಹಿಂದಿರುಗಿದ ಮೊದಲ ವ್ಯಕ್ತಿ ಅವರೊಬ್ಬರೇ ಎಂದು ಹೇಳಲಾಗಿದೆ. ಆದರೆ ಪರ್ವತದ ಶಿಖರವನ್ನು ಏರಿ ಹಿಂತಿರುಗಿದ ನಂತರ ಮಿಲರೆಪ ಏನನ್ನೂ ಹೇಳಲಿಲ್ಲ. ಆದ್ದರಿಂದ ಅದು ಇಂದಿಗೂ ನಿಗೂಢವಾಗಿದೆ ಎಂದು ಇತಿಹಾಸ ಹೇಳುತ್ತಿರುವುದಾಗಿ ವರದಿಗಳು ಉಲ್ಲೇಖಿಸಿವೆ. ಬ್ರಹ್ಮಪುತ್ರ, ಸಿಂಧೂ, ಸತ್ಲಜ್, ಕರ್ನಾಲಿ ನದಿಗಳು ಈ ಕೈಲಾಸ ಪರ್ವತದ ನಾಲ್ಕು ದಿಕ್ಕುಗಳಲ್ಲಿ ಹುಟ್ಟಿ ಹರಿಯುತ್ತಿರುವ ನಾಲ್ಕು ನದಿಗಳು. ಗಂಗಾ, ಸರಸ್ವತಿ ಮತ್ತು ಇತರ ನದಿಗಳು ಈ ನದಿಗಳ ಉಪನದಿಗಳು. ಕೈಲಾಸದ ನಾಲ್ಕು ದಿಕ್ಕುಗಳಲ್ಲಿ ವಿವಿಧ ಪ್ರಾಣಿಗಳ ಬಾಯಿಗಳಿವೆ. ಇವುಗಳಿಂದ ನದಿಗಳು ಹುಟ್ಟಿವೆ ಎಂಬುದು ನಂಬಿಕೆ. ಇದರಂತೆ ಪೂರ್ವದಲ್ಲಿ ಕುದುರೆಯ ಬಾಯಿ, ಪಶ್ಚಿಮದಲ್ಲಿ ಆನೆಯ ಬಾಯಿ, ಉತ್ತರದಲ್ಲಿ ಸಿಂಹದ ಬಾಯಿ ಮತ್ತು ದಕ್ಷಿಣದಲ್ಲಿ ನವಿಲಿನ ಬಾಯಿಯನ್ನು ಹೊಂದಿದೆ. ಒಂದು ಸಾವಿರ ಒಂಬೈನೂರ ಐವತ್ತರಲ್ಲಿ ಚೀನಿಯರಿಂದ ಟಿಬೆಟ್ನ ಆಕ್ರಮಣ ಮತ್ತು ಭಾರತ ಚೀನಾಗಳ ನಡುವೆ ಸಂಭವಿಸಿದ ಘರ್ಷಣೆಗಳಿಂದಾಗಿ ಒಂದು ಸಾವಿರ ಒಂಬೈನೂರ ಐವತ್ತೊಂಬತ್ತರಿಂದ ಒಂದು ಸಾವಿರ ಒಂಬೈನೂರ ಎಂಬತ್ತರವರೆಗೆ ಕೈಲಾಸ ಪರ್ವತದ ಯಾತ್ರೆ ನಿಂತು ಹೋಗಿತ್ತು. ಒಂದು ಸಾವಿರ ಒಂಬೈನೂರ ಎಂಬತ್ತರ ನಂತರ ಪ್ರತಿ ವರ್ಷ ಭಾರತದಿಂದ ಕೈಲಾಸ ಪರ್ವತಕ್ಕೆ ತೀರ್ಥಯಾತ್ರೆ ಕೈಗೊಳ್ಳಲು ನಿಗದಿತ ಸಂಖ್ಯೆಯ ಯಾತ್ರಿಕರಿಗೆ ಪರವಾನಗಿ ನೀಡಲಾಗುತ್ತಿದೆ. ಈ ಯಾತ್ರೆಯು ಭಾರತ ಮತ್ತು ಚೀನಾ ಸರ್ಕಾರಗಳ ಮಾರ್ಗದರ್ಶನ ಮತ್ತು ನಿರ್ದೇಶನದಡಿ ನಡೆಯುವುದು. ಭಾರತೀಯರು ಸಾಮಾನ್ಯವಾಗಿ ಉತ್ತರಾಖಂಡದ ಕುಮಾವ್ ಹಿಮಾಲಯವನ್ನು ಕಾಲ್ನಡಿಗೆಯಲ್ಲಿ ದಾಟಿ ಕೈಲಾಸ ಪರ್ವತವನ್ನು ತಲುಪುವರು. ಈ ಪಾದಯಾತ್ರೆಯು ಅತಿ ದೀರ್ಘದಾರಿಯದು ಮತ್ತು ಅಪಾಯಕಾರಿ ಕೂಡ. ಬೇರೆ ಮಾರ್ಗಗಳೆಂದರೆ ಕಠ್ಮಂಡುವಿನಿಂದ ಅಥವಾ ಲ್ಹಾಸಾದಿಂದ ರಸ್ತೆಯ ಮೇಲಿನ ಪಯಣ. ಕಠ್ಮಂಡು ಮತ್ತು ಲ್ಹಾಸಾಗಳನ್ನು ಭಾರತದಿಂದ ವಿಮಾನಯಾನದ ಮೂಲಕ ತಲುಪಬಹುದು. ಕೈಲಾಸ ಪರ್ವತ ಅಥವಾ ಮಾನಸ ಸರೋವರದ ಬಳಿ ಹೋದಾಗ ಅಲ್ಲಿ ಡಮರು ಮತ್ತು ಓಂಕಾರ ನಾದಗಳ ಪ್ರತಿಧ್ವನಿ ಕೇಳುತ್ತಿರುತ್ತದೆ. ಬಹಳ ಏಕಾಗ್ರತೆಯೊಂದಿಗೆ ಆಲಿಸಿದರೆ ಇದನ್ನು ಕೇಳಬಹುದು ಎಂದು ಹಲವರು ಹೇಳಿದ್ದಾರೆ. ಆದಾಗ್ಯೂ ಈ ಶಬ್ದವು ಮಂಜುಗಡ್ಡೆಯ ಕರಗುವಿಕೆಯಿಂದ ಕೂಡ ಉಂಟಾಗುತ್ತಿರಬಹುದು. ಅಥವಾ ಈ ಶಬ್ದವು ಪರ್ವತದ ಮೇಲೆ ಇರುವ ಹಿಮವನ್ನು ಹೊಡೆಯುವ ಗಾಳಿಯಿಂದ ಉತ್ಪತ್ತಿಯಾಗುತ್ತಿರಬಹುದು ಎಂದು ವಿಜ್ಞಾನಿಗಳು ಹೇಳುತ್ತಾರೆ. ಇಲ್ಲಿ ಎರಡು ಮುಖ್ಯ ಸರೋವರಗಳಿವೆ. ಮೊದಲನೆಯದು ಮಾನಸ ಸರೋವರ, ವಿಶ್ವದ ಶುದ್ಧ ನೀರಿನ ಅತ್ಯಂತ ಎತ್ತರದ ಸರೋವರಗಳಲ್ಲಿ ಒಂದಾಗಿದೆ. ಎರಡನೆಯದಾಗಿ ರಾಕ್ಷಸ ಎಂಬ ಹೆಸರಿನ ಸರೋವರವು ವಿಶ್ವದ ಅತಿ ಎತ್ತರದ ಉಪ್ಪು ನೀರಿನ ಸರೋವರಗಳಲ್ಲಿ ಒಂದಾಗಿದೆ ಮತ್ತು ಅದರ ಆಕಾರವು ಚಂದ್ರನಂತೆಯೇ ಇರುತ್ತದೆ. ಈ ಎರಡು ಸರೋವರಗಳು ಧನಾತ್ಮಕ ಮತ್ತು ಋಣಾತ್ಮಕ ಶಕ್ತಿಗಳಿಗೆ ಸಂಬಂಧಿಸಿರುವ ಸೌರ ಮತ್ತು ಚಂದ್ರನ ಶಕ್ತಿಗಳನ್ನು ಪ್ರತಿನಿಧಿಸುತ್ತವೆ. ಅದಲ್ಲದೆ ಈ ಎರಡು ಸರೋವರಗಳು ಅಕ್ಕಪಕ್ಕದಲ್ಲಿಯೇ ಇದೆ.
ದಕ್ಷಿಣದಿಂದ ನೋಡಿದಾಗ ಸ್ವಸ್ತಿಕ ಚಿಹ್ನೆಯನ್ನು ವಾಸ್ತವವಾಗಿ ಕಾಣಬಹುದು. ಈ ಸರೋವರಗಳು ಸ್ವಾಭಾವಿಕವಾಗಿ ರೂಪುಗೊಂಡಿವೆಯಾ ಅಥವಾ ನಿರ್ಮಿಸಲಾಗಿದೆಯಾ ಎಂಬುದು ಇನ್ನೂ ನಿಗೂಢವಾಗಿದೆ. ಕೈಲಾಸ ಪರ್ವತದ ಮೇಲೆ ಆಕಾಶದಲ್ಲಿ ಏಳು ವಿಧದ ದೀಪಗಳು ಬೆಳಗುತ್ತಿರುವುದನ್ನು ಅನೇಕ ಬಾರಿ ನೋಡಲಾಗಿದೆ. ಇಲ್ಲಿರುವ ಅಯಸ್ಕಾಂತೀಯ ಶಕ್ತಿಯೇ ಇದಕ್ಕೆ ಕಾರಣ ಎಂದು ನಾಸಾ ವಿಜ್ಞಾನಿಗಳು ಅಭಿಪ್ರಾಯಪಟ್ಟಿದ್ದಾರೆ. ಇಲ್ಲಿರುವ ಅಯಸ್ಕಾಂತೀಯ ಶಕ್ತಿಯು ಆಕಾಶದೊಂದಿಗೆ ಸೇರಿ ಅನೇಕ ಬಾರಿ ಇಂತಹ ವಸ್ತುಗಳನ್ನು ಸೃಷ್ಟಿಸಬಹುದು. ವಾಸ್ತವವಾಗಿ ಈ ಕೈಲಾಸ ಶಿಖರವು ನಿಗೂಢತೆಯಿಂದ ಆವೃತವಾದ ಪರ್ವತವಾಗಿದ್ದು ಬೆರಗುಗೊಳಿಸುವ ರಹಸ್ಯದಿಂದ ಕೂಡಿದೆ. ಅಚ್ಚರಿಯ ಸಂಗತಿ ಎಂದರೆ ವಿಜ್ಞಾನಿಗಳ ಪ್ರಕಾರ ಈ ಶಿಖರವು ನೈಸರ್ಗಿಕ ರಚನೆಯಲ್ಲ, ಆದರೆ ಮಾನವ ನಿರ್ಮಿತ ಪರ್ವತ ಎಂದು ನಂಬುತ್ತಾರೆ. ಇದು ಒಂದು ನೂರಕ್ಕಿಂತ ಹೆಚ್ಚು ಚಿಕ್ಕ ಪಿರಮಿಡ್ಗಳಿಂದ ಆವೃತವಾಗಿದೆ. ಈ ಪಿರಮಿಡ್ಗಳು ಒಂದು ನೂರರಿಂದ ಒಂದು ಎಂಟುನೂರು ಮೀಟರ್ಗಳಷ್ಟು ಎತ್ತರವಿದೆ ಎಂದು ಅಂದಾಜಿಸಲಾಗಿದೆ.